ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ದೇಶ ಕಂಡಂತ ಅಪ್ರತಿಮ ಅಜಾತಶತ್ರು, ಮದ್ದೂರಿನಲ್ಲಿ ಜನಿಸಿ ವಿದೇಶದವರೆಗೂ ರಾಜಕೀಯ ಕ್ಷೇತ್ರವನ್ನು ವಿಸ್ತರಿಸಿಕೊಂಡಂಥ ಏಕೈಕ ನಮ್ಮ ಮಂಡ್ಯದ ಹೆಮ್ಮೆಯ ಒಬ್ಬ ನಾಯಕ ನಮ್ಮನ್ನು ಅಗಲಿ ಇವತ್ತು ಅಂತಿಮ ನಾವು ಅವರಿಗೆ ಕ್ರಿಯೆ ಮಾಡ್ತಕ್ಕಂಥ ಕ್ಷಣದಲ್ಲಿದ್ದೀವಿ.
ಮೊಬೈಲ್ ಆಗಲ್ಲ ಆಗಲ್ಲ.
ಸೊ ನಿನ್ನೆ ಅಸೆಂಬ್ಲಿನಲ್ಲಿ ಕಂಡೋಲೆನ್ಸ್ ಆಮೇಲೆ ಅರ್ಜೆಂಟ್ ಮಾಡೋದು, ಇವತ್ತು ರಜೆ ಕೊಟ್ಟದ್ದು, ರಾಜ್ಯದ ಎಲ್ಲ ಸರ್ಕಾರಿ ರಜೆ ಘೋಷಣೆ ಮಾಡೋದು ನಿಮಗೆ ಗೊತ್ತಿದೆ. ನಾನು ಮತ್ತು ಉಪಮುಖ್ಯಮಂತ್ರಿಗಳು ನಿನ್ನೆ ಬೆಳಗ್ಗೆನೇ ಬಂದು ಇಲ್ಲಿ ಅವ್ರನ್ನ ದರ್ಶನ ಮಾಡಿದ ಮೇಲೆ ಸೋಮನಹಳ್ಳಿಗೆ ಹೋಗಿ ಜಿಲ್ಲಾ ಆಡಳಿತ ಮತ್ತು ಅಲ್ಲಿಯ ಶಾಸಕರು, ಅವರ ಕುಟುಂಬದ ಗುರುಚರಣು ಮತ್ತು ಇನ್ನಿತರ ಎಲ್ಲ ಅಭಿಮಾನಿಗಳು ಸೇರಿ ಏನು ಕಾಫಿ ಡೇ ಇದೆ ಅಲ್ಲಿ ಜಾಗವನ್ನು ಕುಟುಂಬದವರ ತೀರ್ಮಾನದಂತೆ ಉಪಮುಖ್ಯಮಂತ್ರಿಗಳು ತೀರ್ಮಾನವನ್ನು ಮಾಡಿದ್ರು. ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಈಗ.